ಯೋಯಂ ವೇದಾಂತಿ ಸಿಂಹೋ ವ್ಯಜಯತ ಕುರವಂ ಪುಂಡರೀಕಂಚ ಕಾಂಡಂ ವಿಶ್ವಾಶ್ಚರ್ಯ ಪ್ರಕಾರಂ ಪ್ರವಚನಮಕರೋಚ್ಛಂದಸಾಂ ಯತ್ಸ್ಪೃಧಾನ್ಯ ತತ್ಕುರುವನ್ ಹಾಸ್ಯ ಆಸೀದ್ವಿಜವರನಿಕರೇ ಸ್ಯಾಮದದ್ದಾಸದಾಸಾಃ. ಪದ್ಮಾಖ್ಯಂ ಸಿಂಧುರಾಜಂ ಪ್ರಿಯಜನಮ ಪರಮಾಗಸ್ಕೃತಂ ಪ್ರಾಪ್ಯ ಭೀತೇಃ ಅನ್ಯಾನ್ ಕುರ್ವಾಣಮಗ್ರೆ ಸಪತಿ ನಿಜಗೃಹೇ ಗೋಗಣೈರ್ಮಧ್ವಪಾರ್ಥಃ. ಯೋ ಯದ್ದಾಸೋಕ್ತಿಬಾಣೈರ್ವಿದಲಿತ ಹೃದಯಾ ದುದ್ರುವುರ್ಮಾಯಿ ದೈತ್ಯಾಃ ವಿಶ್ವಜ್ಞಾಹ್ವೋ ಹರಿರ್ಯೋ ಜಗತಿ ವಿಜಯತೆ ಸಪ್ರದದ್ಯಾಜ್ಜಯನ್ನ. ಶ್ರೀಕಾಂತಾಂಘ್ರಿ ಪ್ರಸಂಗಾತ್ ಅಧಿಕ ಶುಚಿತಮೋ ಯಾನ್ ಯಥಾ ಗಾಂಗವೋಘೋ ರಾಜ್ಞಾಂ ಸಂವಂದಿತಾಂಘ್ರಿ ಸಕಲ ಗುಣಗಣೋಪೇತ ಪಾದಾದಿಕಾಂತಃ. ಸರ್ವೇಷಾಂ ದರ್ಶನೀಯೋ ಲಿಕುಚಕುಲಭವೋ ವೇದಶಾಸ್ತ್ರಾದಿಭೇದೀ ಪ್ರಾಪಾಯುಗ್ವಿಕ್ರಮಾರ್ಯೋ ಯಮಖಿಲ ಗುರುಮಾನಂದತೀರ್ಥಂ ಪ್ರವಂದೇ. ಲಬ್ಧಗ್ರಂಥಸ್ತುತೋಲಂ ಲಿಕುಚಕ ವಿವರೇಣೇಹ ನಿನ್ಯೇ ದಿನಾನಿ ಶ್ರೀಭರ್ತುಃ ಪ್ರೀತಿವೃದ್ಧ್ಯೈ ವಿವಿಧ ಶುಭಕೃತೀಃ ಕೇವಲಂ ಯಸ್ತು ಕುರುವನ್. ನಿರ್ಲೇಪೋ ದಗ್ಧಕರ್ಮ ಮತಿಕೃತಿಕರಣೈರ್ಲೋಕಶಿಕ್ಷಾಂಚ ಕರ್ತುಂ ದೇವೈರ್ವೃಷ್ಟಾಮೃತಾರ್ಚ ಪ್ರವಚನ ಚತುರೋ ಮೇ ಪ್ರವಕ್ತೃತ್ವದ ಸ್ಯಾತ್. ಮೇ ಪ್ರವಕ್ತೃತ್ವದಃ, ಅದು ಹಿಂದೆ ಬಂದ ಪದ್ಯ. ನನಗೆ ಪ್ರವಕ್ತೃತ್ವವನ್ನ ಕೊಡಲಿ, ನನಗೆ ಒಳ್ಳೆ ಉಪಾಸನೆ ಮಾಡಿದ ಮೇಲೆ ಅದನ್ನ ಒಳ್ಳೆ ರೀತಿಯಿಂದ ಸಮಾಜಕ್ಕೆ ಮುಟ್ಟಿಸುವ ಶಕ್ತಿಯನ್ನ ಭಗವಂತ ನೀಡಲಿ, ಆಚಾರ್ಯರು ಕೊಡಲಿ ಅನ್ನುವ ಪ್ರಾರ್ಥನೆಯನ್ನ ಈ ಪದ್ಯ ಹೇಳ್ತಾ ಇದೆ. ಮೇ ಪ್ರವಕ್ತೃತ್ವದ ಸ್ಯಾತ್, ನನಗೆ ಒಳ್ಳೆ ವಿಷಯವನ್ನ ಮುಟ್ಟಿಸುವ ಮಾತಿನ ಬಲವನ್ನ ಕೊಡು ಅಂತ ಕೇಳ್ತಾರೆ. ಸ್ನಾತೋ ದೇವಾಭಿಷೇಕ್ತ ಸದರಿದರಧರಸ್ತಂತ್ರಶಾಸ್ತ್ರಾನುವೃತ್ಯ ಸಮ್ಯಕ್ ಸಂಪೂಜ್ಯ ವಿಷ್ಣುಂ ವರತುಳಸಿಕಯಾ ದರ್ಶನೀಯೋಥ ಭುಕ್ತ್ವಾ ನಾನಾಲೋಕಾಭಿನಂದಿ ಗುರುರಥ ವಿಲಸದ್ವ್ಯಾಖ್ಯಯಾ ಸಾಂಧ್ಯ ಕೃತ್ಯಂ ಕೃತ್ವಾ ಗೋವಿಂದ ಲೀಲಾ ಕಥಕವುತ ಕಥಾಂ ವೈಷ್ಣವೀಂ ವಾಚಯೇನ್ನಃ. ಬೆಳಗ್ಗೆ ಎದ್ದು ಬೇಗ ಉಷಕ್ಕಾಲದಲ್ಲಿಯೇ ಮೀತಾ ಇದ್ರು. ಅದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಅವರು ಬದ್ರಿಯಲ್ಲಿದ್ದಾಗ್ಲೂ ಹಾಗೆ.
ಅಷ್ಟು ಹೊತ್ತಿಗೆ ನದಿ ಹೇಗಿರುತ್ತೆ ಅಂದ್ರೆ, ನದಿಯಲ್ಲಿ ಮುಳುಗು ಸ್ನಾನ ಹಾಕಿಯೇ ಇವತ್ತಿಗೂ ಕೆಲವರು ಹಾಗೆ ಇದ್ದಾರೆ. ಮುಳುಗು ಸ್ನಾನವನ್ನೇ ಮಾಡಿ ನಿತ್ಯಾನುಷ್ಠಾನ ಮಾಡುವವರು ಬೇರೆ ಎಲ್ಲೂ ಹೋಗಲ್ಲ, ಅವ್ರು ಆ ಜಾಗ ಬಿಟ್ಟು ಕದಲಲ್ಲ. ಬೇರೆ ಕಡೆಗೆ ಬರ್ಬೇಕು ಅಂದ್ರೆ ಅವರಿಗೆ ಮುಳುಗು ಸ್ನಾನ ಇರ್ಲೇಬೇಕು. ಹಾಗೆ ಬದುಕೋರು ಇದ್ದಾರೆ ಅಂತ ನಿಮಗೆ ನಂಬಲಿಕ್ಕೂ ಕಷ್ಟ ಇದೆ. ಬದುಕ್ತಾ ಇದ್ದಾರೆ, ಇವತ್ತಿಗೂ ಇದ್ದಾರೆ ಅಂತವ್ರು ಬೇಕಾದಷ್ಟು ಜನ ಇದ್ದಾರೆ. ನಿತ್ಯ ಅಗ್ನಿಯನ್ನ ಆರಾಧನೆ ಮಾಡುವವರು, ನಿತ್ಯ ನೀರನ್ನ ಆರಾಧನೆ ಮಾಡುವವರು, ನಿತ್ಯ ಪ್ರಾಣಾಯಾಮಾದಿಗಳಿಂದ ಸಿದ್ಧಿಯನ್ನ ಪಡ್ಕೊಳ್ತಾ ಇರುವವರು, ಈ ತರದ ವ್ಯಕ್ತಿಗಳು ಬೇಕಾದಷ್ಟು ಜನ ಇದ್ದಾರೆ. ಸ್ನಾತಃ, ಬೆಳಿಗ್ಗೆ ಬೇಗ ಎದ್ದು ಮೀತಾ ಇದ್ರು. ದೇವಾಭಿಷೇಕ, ಶಾಲಗ್ರಾಮಕ್ಕೆ ನೀರೆರೆದು ಭಗವಂತನನ್ನ ಆರಾಧನೆ ಮಾಡ್ತಾ ಇದ್ರು. ತೀರ್ಥ ಜಲವನ್ನ ದೇವರ ಅಭಿಷೇಕ ಮಾಡಿ ಸಂಪಾದನೆ ಮಾಡ್ತಾ ಇದ್ರು. ಸದರಿ ದರಧರ ತಂತ್ರಶಾಸ್ತ್ರಾನುವೃತ್ಯ.
ಸರ್ 28 ಆಗ್ಬೇಕು.
27 ಆಗಿಲ್ಲಲ್ವಾ ಪೂರ್ತಿ?
ಆಗಿದೆ.
ನನಗೆ ಮಾಡಿದ ಹಾಗೆ ನೆನಪಿಲ್ಲ. ಪಂಚರಾತ್ರ ಆಗಮದ ವಿಧಿ. ಹಾ ಸರಿ, ಮುಗಿಸೋಣ. ಸದರಿ ದರಧ, ಮಧ್ಯಾಹ್ನದ ಕಾಲದಲ್ಲಿ ಮತ್ತೆ ಸ್ನಾನ ಮಾಡಿ, ಮತ್ತೆ ವಿಶೇಷವಾದ ಗೋಪಿ ಚಂದನಾದಿಗಳನ್ನು ಧಾರಣೆ ಮಾಡಿ, ಸಕಲೋಪಚಾರವನ್ನ, ಆದ್ರೆ ಪಂಚೋಪಚಾರ ಇದೆ, ಷೋಡಶೋಪಚಾರ ಇದೆ, ಬಗೆ ಬಗೆಯ ಅದು ಬಿಟ್ಟು ಮತ್ತೂ ಬೇರೆ ಬೇರೆ ತರದ ಉಪಚಾರಗಳಿವೆ. ಈ ವಿಧಿಗೆ ಬದ್ಧವಾದ ಉಪಚಾರಗಳನ್ನ ತುಳಸಿಯ ಗರಿಯಿಂದ, ತುಳಸಿ ಯಾವಾಗ್ಲೂ ಹೂವಿನಿಂದ ಆರಾಧನೆ ಮಾಡಬೇಕು. ತುಳಸಿಯ ಹೂವಿದೆ ಅಲ್ವಾ, ಅದು ದೇವರಿಗೆ ಬಹಳ ಇಷ್ಟ. ಅಂದ್ರೆ ಅದು ಬೆಳೆದು ಕಾಡು ತರ ಆಗಿರ್ಬಾರ್ದು. ಎಳೆಯ ತುಳಸಿಯ ಹೂವೇನಿದೆ, ಮಂಜರಿ ಅಂತ ಕರೀತಾರೆ ಅದನ್ನ. ಅದರಿಂದ ದೇವರಿಗೆ ಅರ್ಚನೆ ಮಾಡಿದ್ರೆ ಬಹಳ ಮೆಚ್ಚು, ಬಹಳ ಇಷ್ಟ. ಗಂಧ ಚಂದನವನ್ನ ಮೈಗೆ ಚೆನ್ನಾಗಿ ದೇವರ ಪ್ರಸಾದವಾಗಿ ಹಾಕಿಕೊಂಡು ಆಚಾರ್ಯರು ಆಮೇಲೆ ಒಣಗಿದ ಮೇಲೆ, ಆ ಗಂಧ ಹಾಕಿದ ಮೇಲೆ, ಚಂದನ ಹಾಕಿದ ಮೇಲೆ ತುಳಸಿಯ ಆ ಮಣಿಯನ್ನ, ತುಳಸಿ ಮಣಿ ತುಂಬಾ ಒಳ್ಳೇದು, ಯಾರು ಬೇಕಾದ್ರೂ ಹಾಕ್ಬೋದು, ಗಂಡಸರು ಹಾಕ್ಬೋದು, ಹೆಂಗಸರು ಹಾಕ್ಬೋದು. ಆದ್ರೆ ಹಾಕೋ ಉದ್ದೇಶ ಏನು ಅಂತ ಗೊತ್ತಿರ್ಬೇಕು, ಮತ್ತೆ ಅದಕ್ಕೆ ಸರಿಯಾಗಿ ನಮ್ಮ ಬದುಕನ್ನು ರೂಪಿಸ್ಕೊಳ್ಬೇಕು. ಅನರ್ಥಗಳ ಜೊತೆಗೆ ಅದನ್ನ ಹಾಕೊಂಡು ಅದಕ್ಕೂ ತೊಂದರೆ ಮಾಡಿ ನಮಗೂ ಅನಾಹುತ ಮಾಡಿಕೊಳ್ಳುವಂತ ಸ್ಥಿತಿಗೆ ಹೋಗ್ಬಾರ್ದು. ಆಚಾರ್ಯರು ತುಳಸಿಯ ಮಾಲೆಯನ್ನ ಹಾಕೊಳ್ತಾ ಇದ್ರು. ತುಳಸಿ ಖಂಡಿತವಾಗಿಯೂ ಭಗವಂತನ ಪ್ರಸಾದವಾಗಿ ಯಾರು ಬೇಕಾದ್ರೂ ತೊಡ್ಬೋದು. ಹಾಗೆ ಅದನ್ನ ನಮಗೆ ಅಂತ ತೆಗೆದು ಉಪಯೋಗಿಸಬಾರ್ದು. ತುಳಸಿಯನ್ನ ಸೀದಗ ಗಿಡ ಮೇಯುವ ಹಾಗೆ, ಹಸು ಮೇಯುವ ಹಾಗೆ ಸೀದಾ ತಗೊಳ್ಳೋದು, ತೆಗೆದು ತಿನ್ನುದು, ಈ ತರ ಮಾಡಬಾರ್ದು. ಅದನ್ನ ತೆಗೆದ ಮೇಲೆ ದೇವರಿಗೆ ಒಪ್ಪಿಸಿ ಅದರ ದೇವರ ನಿರ್ಮಾಲ್ಯವಾಗಿ ಯಾರೂ ಶಿರದಲ್ಲಿ ಮುಡಿಯಬಹುದು, ಯಾರು ಬೇಕಾದ್ರೂ ಅದನ್ನ ಪ್ರಸಾದವಾಗಿ ಸ್ವೀಕರಿಸಬಹುದು. ಆಚಾರ್ಯರು ಹೆಗಲ ಮೇಲೆ ಅದನ್ನ ಹಾಕಿಕೊಂಡು ಎಲ್ಲರಿಗೆ ಅದನ್ನ ಅವ್ರು ತುಳಸಿ ಮಾಲೆ ಹಾಕೊಂಡು ನೋಡ್ಲಿಕ್ಕೇನೆ ಸಂತೋಷ. ಕಮಲಾಕ್ಷ ಮಣಿ, ತುಳಸಿಯ ಮಣಿ, ತುಳಸಿಯ ದಳಗಳನ್ನ ಕಟ್ಟಿದ ಮಾಲೆ ಹಾಕೊಂಡು ಭಿಕ್ಷೆ ಆದ ನಂತರ ತನ್ನನ್ನ ನೋಡ್ಲಿಕ್ಕೆ ಅಂತ ಜನಗಳು ತುಂಬಾ ರಾಶಿ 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 ಬಂದು ನಿಂತಿರ್ತಿದ್ರು. ಆಚಾರ್ಯರನ್ನು ನೋಡ್ಬೇಕು, ಮಾತಾಡಿಸ್ಬೇಕು, ಬಹಳ ದೂರದಿಂದ ಬರ್ತಿದ್ರು. ಎಷ್ಟೋ ದೂರದಿಂದ ಬಂದಾಗ ಪ್ರತಿಯೊಬ್ಬರನ್ನು ಮಾತಾಡಿಸ್ತಿದ್ರು ಆಚಾರ್ಯ. ಯಾರೊಬ್ಬರನ್ನು ಕೂಡ ನೀನು ಅಂಥವನು, ನೀನ್ ಇಂಥವನು, ನೀನ್ ಬರಬೇಡ, ನೀನ್ ಹೋಗು, ನಿನಗೆ ಸಂಬಂಧ ಇಲ್ಲ, ನೀನ್ ಇಲ್ಲಿರ್ಬಾರದು ಅಂತ ಒಬ್ರಿಗೂ ತೊಂದರೆ ಮಾಡ್ತಿರ್ಲಿಲ್ಲ. ಎಲ್ರನ್ನೂ ಮಾತಾಡಿಸಿ ಎಲ್ರಿಗೂ ಆಶೀರ್ವಾದ ಮಾಡಿ, ನೀವು ನೀವು ಮಾಡುವ ಸಾಧನೆಯನ್ನ ನಿಮ್ಮ ನಿಮ್ಮ ಕರ್ತವ್ಯದ ನಿಷ್ಠೆಯಲ್ಲಿ ಮಾಡಿ ಅಂತ ಎಚ್ಚರಿಸ್ತಾ ಇದ್ರು. ಅದರ ಜೊತೆಗೆ ಆಚಾರ್ಯರು ಪ್ರವಚನ ಮಾಡುವಾಗ ಎಲ್ಲ ಜಿಜ್ಞಾಸುಗಳು ಬರ್ತಿದ್ರು. ಎಂಥವ್ರು ಬರ್ತಿದ್ರು ಅಂತ ಆಸಕ್ತಿಯಿಂದ ಬರುವವರಿಗೆ ಬೇಲಿಯೇ ಇರ್ಲಿಲ್ಲ. ಆಸಕ್ತಿ ಒಂದೇ ಬೇಲಿ, ಆಸಕ್ತಿ ಇಲ್ವಾ ಬರ್ತಿರ್ಲಿಲ್ಲ ಅಷ್ಟೇ ಅವರು. ಆಸಕ್ತಿ ಇದೆ ಅಂದ್ಮೇಲೆ ಬಂದವರು ಇಂಥದ್ದನ್ನ ಕೇಳಿಕೊಂಡು, ಮತ್ತೆ ಆಚಾರ್ಯರ ಹತ್ರ ಮೋಸದಿಂದ ಬಂದು ತಿಳ್ಕೊಳ್ತೇನೆ ಅಂತ ಬರುವವರಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಿಕ್ಕೂ ಆಗ್ತಿರ್ಲಿಲ್ಲ. ನಮ್ಗೆ ಆ ಸಾಮರ್ಥ್ಯ ಇಲ್ಲ, ಆದ್ರಿಂದಾಗಿ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಅವರನ್ನ ನೂರಾರು ತರ ಮಾತಾಡಿಸ್ಬೇಕಾಗತ್ತೆ. ಆದ್ರೆ ಆಚಾರ್ಯರ ಹತ್ರ ಬಂದು ಅವರನ್ನ ಹಳಿಬೇಕು. ಕೆಲವ್ರು ಯಾಕೆ ಕಲಿಯೋದು ಅಂದ್ರೆ ಅದ್ರಲ್ಲಿ ಏನ್ ತಪ್ಪಿದೆ ಅಂತ ಲೋಕದಲ್ಲಿ ಮತ್ತಷ್ಟು ವಿಕಾರವನ್ನ ಪ್ರಚಾರ ಮಾಡ್ಲಿಕ್ಕೆ. ಆದ್ರೆ ಆಚಾರ್ಯರ ಮುಂದೆ ಆ ತರ ಬಂದು ದಣಿವೇ ಇಲ್ಲದೆ ಅನಾಯಾಸವಾಗಿ ಅವರಿಂದ ಅನಾಹುತವನ್ನ ಸಂಪಾದಿಸ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂದ್ರೆ ತಪ್ಪು ಮಾಡ್ಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಸಂಜೆ ಹೊತ್ತು ಸಂಧ್ಯಾಕರ್ಮಗಳನ್ನ ಮಾಡಿ ಸಂಜೆ ಹೊತ್ತು ಮತ್ತೆ ಪುರಾಣದ ಕಥೆ, ಬೆಳಿಗ್ಗೆ ಪಾಠ, ಸಂಜೆ ಕಥೆ. ಗೋವಿಂದ ಲೀಲಾ ಕಥಕಃ, ಗೋವಿಂದನ ಲೀಲೆಯ ಕಥೆಗಳನ್ನ, ಪುರಾಣಗಳ ಚಿಂತನೆ, ಮಹಾಭಾರತದ ಚಿಂತನೆ, ರಾಮಾಯಣದ ಚಿಂತನೆ ಇತ್ಯಾದಿಗಳನ್ನ ಬಿಡದೆ ದಿನವೂ ಮಾಡಬೇಕು ಅಂತಿದೆ. ಅದೇನ್ ಮಾಡಿ ಮುಗಿಸಿದು, ಅದು ಏನಿದೆ ಅಂತ ಯಾವತ್ತೂ ಆಚಾರ್ಯರೇ ದಿನಾ ಗೋವಿಂದ ಲೀಲೆಯ ಕಥೆಯನ್ನ ಭಾಗವತನ ಹೇಳ್ತಿದ್ರು, ಮಹಾಭಾರತ ಹೇಳ್ತಿದ್ರು, ರಾಮಾಯಣ ಹೇಳ್ತಿದ್ರು. ಒಂದ್ ಮಾತಿದೆ ಅಲ್ವಾ, ದಿವಾ ಮೂರು ಏನು ಬೆಳಿಗ್ಗೆ ಏನು ಏನೋ ಒಂದು ಕಥೆ ಮರ್ತೋಯ್ತು. ಕಾಲೋ ಗಚ್ಚತಿ ಧೀಮತಾಮ್ ಅಂತ. ಬೆಳಿಗ್ಗೆ ದ್ಯೂತದ ಕಥೆ, ಪ್ರಾತಃ ದ್ಯೂತ ಪ್ರಸಂಗೇನ, ಮಧ್ಯಾಹ್ನೇ ಸ್ತ್ರೀ ಪ್ರಸಂಗತಃ, ಸಾಯಂ ಚೌರ್ಯ ಪ್ರಸಂಗೇನ ಕಾಲೋ ಗಚ್ಚತಿ ಧೀಮತಾಮ್. ಅದ ಮೇಲ್ನೋಟದ ಅರ್ಥ ಏನು ಅಂದ್ರೆ, ಬೆಳಿಗ್ಗೆ ಜೂಜಾಡ್ತಾರಂತೆ, ಮಧ್ಯಾಹ್ನ ಹೆಣ್ಮಕ್ಳ ಜೊತೆಗೆ ಓಡಾಡ್ತಾರಂತೆ, ಆ ಪ್ರಸಂಗಗಳಿಗೆ ಆ ಪ್ರಸಂಗದಲ್ಲಿ ಕಾಲ ಕಳೀತಾರೆ, ಸಂಜೆ ಕಳ್ಳತನ ಮಾಡುದಂತೆ. ಈ ರೀತಿ ಜ್ಞಾನಿಗಳ ಜೀವನ ಸಾಗುತ್ತೆ. ಪ್ರತಿ ದಿವಸವೂ ಜ್ಞಾನಿಗಳು ಹೀಗೆ ಬದುಕ್ತಾರೆ ಅಂತ ಇದೆ ಅದು ಮೇಲ್ನೋಟಕ್ಕೆ. ಆದ್ರೆ ಅದು ಏನು ಅಂತ ಸರಿಯಾಗಿ ಗಮನಿಸಿದ್ರೆ, ಪ್ರಾತಃ ದ್ಯೂತ ಪ್ರಸಂಗ ಅಂದ್ರೆ ಮಹಾಭಾರತದ ಚಿಂತನೆ, ಮಧ್ಯಾಹ್ನ ಸ್ತ್ರೀ ಪ್ರಸಂಗತಃ ಅಂದ್ರೆ ರಾಮಾಯಣದ ಚಿಂತನೆ, ಸಂಜೆ ಚೌರ್ಯ ಪ್ರಸಂಗತಃ ಅಂದ್ರೆ ಭಾಗವತದ ಕೃಷ್ಣನ ಚೌರ್ಯ ಕಥೆಯನ್ನು ಒಳಗೊಂಡ ಕಥೆ. ಈ ರೀತಿ ಧೀಮತಾಂ ಕಾಲೋ ಗಚ್ಚತಿ, ದೊಡ್ಡವರ ಕಾಲ ಹೀಗೆ ಕಳೆಯತ್ತೆ ಅಂತ ಮಾತಿದೆ. ಆಚಾರ್ಯರದನ್ನ ಹಾಗೆ ನಡೆಸ್ತಿದ್ರು. ವೈಷ್ಣವೀಂ ವಾಚಯನ್ನ, ಇಂತಹ ಆಚಾರ್ಯರ ಮಾತುಗಳ ಬಗ್ಗೆ ನಾವು ಅನುಸಂಧಾನ ಮಾಡಿ ಭಗವಂತನ ಬಗ್ಗೆ ನಮ್ಮ ನಾಲಿಗೆ ಯಾವಾಗ್ಲೂ ವೈಷ್ಣವೀಂ ವಾಚಂ, ಭಗವಂತನ ಬಗ್ಗೆ ನಮ್ಮ ನಾಲಿಗೆ ಯಾವತ್ತೂ ಕೂಡ ಗುಣಗಾನ ಮಾಡ್ಲಿ. ಮಾನ್ಯೋಪನ್ಯಾಸ ಧನ್ಯೋ ಹರಿರಖಿಲ ಗುಣೋ ಬ್ರಹ್ಮ ವೇದೈಕ ವೇದ್ಯ ಕರ್ತಾ ವಿಶ್ವಸ್ಯ ಮೋಕ್ಷಂ ಶುಭ ಸುಖ ವಿಷಯಂ ರಾತಿ ಭಕ್ತೇಭ್ಯ ಇತ್ತಂ ಸತ್ತರ್ಕೈಃ ಸಾಧಯಿತ್ವಾ ಶ್ರುತಿಶತ ಸಹಿತೈಃ ಸೂರಿಸೂನುಂ ವಿಜಿತ್ಯ ವ್ಯಾಖ್ಯಾತಾ ತಸ್ಯ ಪೂರ್ಣ ಪ್ರಮತಿರನುದಿನಂ ವ್ಯಾಖ್ಯಯಾಪ್ಯಾಯಯೇನ್ಮಾಂ. ಬಹುಶಃ ಹೀಗೆ ಓದಿದ್ದೆ ಅನ್ಸತ್ತಷ್ಟೇ, ಅರ್ಥ ಪೂರ್ತಿ ಹೇಳಿದ ಹಾಗೆ ನನಗೆ ನೆನಪಾಗ್ಲಿಲ್ಲ. ಬೇರೆಯವರಿಗೂ ಹಾಗೆ ಅನ್ನಿಸ್ತಾ? ಹೇಳಿ ಆಗಿತ್ತಾ ಪೂರ್ತಿ?
ಹೇಳಿ ಆಗಿದ್ರು ಇನ್ನೊಂದ್ಸತಿ ಕೇಳಕ್ಕೆ ಏನು ನಮಗೆ ತುಂಬಾ ನಮ್ಮ ಬ್ಲೆಸ್ಸಿಂಗ್ ಅದು.
ಸರಿ ಸರಿ. ಅಲ್ಲ, ನಾನು ಮತ್ತೆ ಹೊಸಪು ಮುಂದಿದ್ದು ಮುಗಿಯಲ್ಲ ಅಂತ ಅನ್ನೋದಕ್ಕೋಸ್ಕರ ಕೇಳಿದೆ. ಸರಿ, ಏನಾಯ್ತು? ಇಷ್ಟು ಮುಗಿದ ಮೇಲೆ ತ್ರಿವಿಕ್ರಮ ಪಂಡಿತಾಚಾರ್ಯರ ಜೊತೆಗೆ ಒಂದು ಸಂವಾದ ನಡೆಯಿತು. ಎಲ್ಲ ಜ್ಞಾನಿಗಳು, ಎಲ್ಲ ವಾದಿಗಳು ಕೂಡ ಒಪ್ಪಿಕೊಂಡ ಒಂದು ಚೌಕಟ್ಟಿನೊಳಗೆ ಚರ್ಚೆ ನಡೆಯಿತು. ತ್ರಿವಿಕ್ರಮ ಪಂಡಿತರು ಎದುರಾಳಿ ಪಕ್ಷದಿಂದ ಎಲ್ಲ ಆ ಕಡೆಯ ಪಕ್ಷದವರು ನೀವೇ ನಮ್ಮನ್ನು ರಕ್ಷಿಸ್ಬೇಕು ಅಂತ ಬಂದು ಕೇಳಿಕೊಂಡು ಕೂತಿದ್ದಾರೆ. ಮಾನ್ಯ ಉಪನ್ಯಾಸ ಧನ್ಯ, ಎಲ್ಲರಿಂದ ಮಾನ್ಯನಾದ ತ್ರಿವಿಕ್ರಮ ಪಂಡಿತಾಚಾರ್ಯರು ಸರ್ವಮಾನ್ಯವಾದ ವಾದದ ವೈಖರಿಯಿಂದ ತನ್ನ ಸರ್ವಜ್ಞತ್ವವನ್ನು ಪ್ರಕಟಿಸಿದ ಮಧ್ವಾಚಾರ್ಯರ ಎದುರುಗಡೆ ಕೂತಿದ್ದಾರೆ. ಹರಿಹಿ ಅಖಿಲ ಗುಣ. ನಾನು ಇದನ್ನು ಒಂದ್ಸರ್ತಿ ಸಾರ ಹೇಳ್ತೇನೆ, ಮತ್ತೆ ಅದರ ವಿಸ್ತಾರ ಚಿಂತನೆ ಮುಂದಿನ ನಾಳೆಯ ಕ್ಲಾಸ್ನಲ್ಲಿ ಮಾಡೋಣ. ಹರಿಹಿ ಅಖಿಲ ಗುಣ, ಭಗವಂತ ಎಲ್ಲ ಗುಣಗಳಿಂದ ತುಂಬಿದವ. ಅವನನ್ನೇ ಬ್ರಹ್ಮ ಅಂತ ಕರೀತಾರೆ. ಅವನೇ ಸಕಲ ವೇದಗಳಿಂದ ಪ್ರತಿಪಾದ್ಯನಾದವನು, ಬ್ರಹ್ಮ ವೇದೈಕ ವೇದ್ಯ. ಇದು ಆಚಾರ್ಯರ ಶಾಸ್ತ್ರದ ಸಾರ ಅಂತ ನಾವು ಪರಿಗಣಿಸಿ ನಿತ್ಯವೂ ಹೇಳಿಕೊಂಡ್ರೆ ತುಂಬಾ ಉತ್ತಮ. ಆ ಎಲ್ಲ ವೇದಗಳಿಂದ ಅವನೇ ಪ್ರತಿಪಾದ್ಯನಾಗಿದ್ದಾನೆ. ವಿಶ್ವಸ್ಯ ಕರ್ತ, ಅವನೇ ಆ ಭಗವಂತನೇ ಇಡೀ ಜಗತ್ತಿನ ಕರ್ತ. ಮೋಕ್ಷಂ ಶುಭ ಸುಖ ವಿಷಯಂ ರಾತಿ, ಅವನೇ ಎಲ್ಲ ಗುಣಗಳಿಂದ ತುಂಬಿದವನು, ಜಗತ್ತಿಗೆ ಕಾರಣನು, ವೇದಗಳಿಂದ ಪ್ರತಿಪಾದ್ಯನು, ಭಕ್ತಿಯಿಂದ ಆರಾಧಿಸಿದರೆ ಮಾತ್ರ ಸಿಗುವವನು, ಸುಖಮಯವಾದ ಮುಕ್ತಿಯನ್ನ ಕೊಡುವವನು ಅನ್ನುವುದಾಗಿ ನೂರಾರು ಶ್ರುತಿಗಳಿಂದ, ಇತ್ತಂ ಸತ್ತರ್ಕೈಹಿ, ಸಾತ್ವಿಕವಾದ ತರ್ಕದ ಮಾತುಗಳಿಂದ, ಶ್ರುತಿಶತ ಸಹಿತೈಹಿ, ನೂರಾರು ಶ್ರುತಿಗಳ ಬೆಂಗಾವಲಿನೊಂದಿಗೆ ಸಾಧಯಿತ್ವ, ಈ ಸತ್ಯವನ್ನ ಸಿದ್ಧಿಗೊಳಿಸಿ, ಸೂನು ಸೂರಿಸೂನುಂ ವಿಜಿತ್ಯ, ಸೂರಿಸೂನು ಅಂದ್ರೆ ಸುಬ್ರಹ್ಮಣ್ಯ ಸೂರಿಗಳ ಮಗನಾದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರನ್ನು ಸೋಲಿಸಿ ವ್ಯಾಖ್ಯಾತ ಇನ್ನೂ ಅನೇಕ ವಿಷಯಗಳನ್ನ ತತ್ವಗಳನ್ನ ಯುಕ್ತಿಯುಕ್ತವಾಗಿ ವಿಮರ್ಶಿಸಿ ಪೂರ್ಣ ಪ್ರಮತಿ ಎಲ್ಲ ಬಗೆಯ ತಿಳಿವನ್ನು ಹೊಂದಿದವನು ಅನ್ನುವಂತಹ ಆಚಾರ್ಯರು ಅನುದಿನಂ ಪ್ರತಿದಿನವೂ ನಮ್ಮನ್ನ ವ್ಯಾಖ್ಯೆಯ ತಮ್ಮ ಮಾತಿನ ಸರ್ವಮೂಲದ ಮಾತುಗಳಿಂದ ಆಪ್ಯಾಯಯೇ ಆಪ್ಯಾಯಯೇನ್ ಮಾಂ ನನ್ನನ್ನು ಕೂಡ ಉಪದೇಶಿಸಿ ವ್ಯಾಖ್ಯಾನದ ಪಾಠವದಿಂದ ನನ್ನನ್ನ ಸಂತಸಗೊಳಿಸಲಿ. ನನ್ನ ನಿತ್ಯವೂ ಕೂಡ ಆಚಾರ್ಯರ ಮಾತುಗಳು ಕಿವಿಗೆ ಬೀಳುವಂತಾಗಲಿ, ಆ ಸತ್ಯದಿಂದ ಮನಸ್ಸು ಪ್ರಫುಲ್ಲಗೊಳ್ಳಲಿ, ನನ್ನ ಜ್ಞಾನದ ದಾರಿ ಸುಗಮಗೊಂಡು ಸಂತೋಷದಿಂದ ಸಾಗುವುದಕ್ಕೆ ಬೇಕಾದ ಶಕ್ತಿ ಸಿಗಲಿ ಅಂತ ಈ ಪದ್ಯದ ಪ್ರಾರ್ಥನೆ. ಮತ್ತೆ ನಾಳೆ ಅದರ ಮುಂದಿನ ಚಿಂತನೆ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಕೃಷ್ಣಾರ್ಪಣಮಸ್ತು.